ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು DSC 11ನಲ್ಲಿ ಬರ್ತಕ್ಕಂತಹ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕುಗಳ ಬಗ್ಗೆ ನೋಡಿದೆವು. ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಏನು ಬರ್ತಕ್ಕಂಥ ಇನ್ನೊಂದು ಬರ್ತಕ್ಕಂಥ ಅಂತಾರಾಷ್ಟ್ರೀಯ ವ್ಯಾಪಾರದ ಸೇವೆಗಳು ಅಂತಕ್ಕಂಥ ಇದೊಂದು ಕೊನೆ ಪಾಯಿಂಟ್ ಆದಂಥದ್ದು. ಇದರಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದರೆ, ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಿಸಿದ ಅನೇಕ ಸೇವೆಗಳನ್ನು ವಾಣಿಜ್ಯ ಬ್ಯಾಂಕುಗಳು ಒದಗಿಸುತ್ತವೆ. ಏನು ಅಂತಾರಾಷ್ಟ್ರೀಯ ಸಂಬಂಧದ ವ್ಯಾಪಾರಗಳೇನಿರ್ತಾವಲ್ಲ, ಅವು ಯಾವುದೇ ಇರದಾಗ ಸೇವೆಗಳಿರ್ಲಕ್ಕ ಅವುಗಳು ಏನು ಮಾಡ್ತಾವಂದ್ರೆ ಈ ಒಂದು ವಾಣಿಜ್ಯ ಬ್ಯಾಂಕ್ಗಳು ಏನು ಮಾಡ್ತಾವೆ, ಇದಕ್ಕೆ ಸಹಾಯಹಸ್ತ ಮಾಡ್ತಾವೆ. ಅವುಗಳಲ್ಲಿ ಪ್ರಮುಖವಾದಂಥವುಪ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಹಣಕಾಸಿನ ಸೌಲಭ್ಯ. ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದ ಸೇವೆಗಳಲ್ಲಿ ಬರ್ತಕ್ಕಂಥದ್ದು ಮೊದಲನೇ ಪಾಯಿಂಟ್ ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಹಣಕಾಸಿನ ಸೌಲಭ್ಯ ಯಾವ ರೀತಿ ಮಾಡ್ತದೆ. ಬ್ಯಾಂಕುಗಳು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕಾಗಿ ಹಣಕಾಸಿನ ಸೌಲಭ್ಯಗಳನ್ನು ಒದಗಿಸ್ತಿರ್ತಾವ. ಬ್ಯಾಂಕ್ಗಳೇನು ಮಾಡ್ತಾವ, ಅಂತಾರಾಷ್ಟ್ರೀಯ ವ್ಯಾಪಾರ ಮಾಡೋಕ್ಕೋಸ್ಕರವಾಗಿ ಹಣಕಾಸಿನ ಸೌಲಭ್ಯ ಏನು ಮಾಡ್ತಾವ, ಒದಗಿಸ್ತಿರ್ತಾವ. ಆಮದುದಾರರಿಗೆ ಮತ್ತು ರಫ್ತುದಾರರಿಗೆ ವಾಣಿಜ್ಯ ಬ್ಯಾಂಕುಗಳು ಕೆಳಕಂಡ ರೀತಿ ಹಣಕಾಸಿನ ನೆರವು ನೀಡ್ತಾವ. ಮತ್ತು ಆಮದು ಮತ್ತು ರಫ್ತು ಏನು ಮಾಡ್ತಿರ್ತಾರಲ್ಲ ಈ ಒಂದು ವಾಣಿಜ್ಯ ಬ್ಯಾಂಕುಗಳದು ಯಾವ ರೀತಿ ಮಾಡ್ತಾರೆ, ಅದರಿಂದ ನಮಗೇನು ಸಹಾಯ ಆಗ್ತದೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ರಫ್ತು ಮಾಡಬೇಕಾಗಿರುವ ಸರಕುಗಳ ಸಂಸ್ಕರಣೆ, ಶೇಖರಣೆ, ಪಿಂಡಿ ಕಟ್ಟುವಿಕೆ ಇತ್ಯಾದಿಗಳಿಗೆ ರಫ್ತುದಾರರಿಗೆ ಮುಂಗಡವನ್ನು ಕೊಡುವುದು. ಏನು ಹಣವನ್ನು ನಾವು ವರ್ಗಾವಣೆ ಮಾಡ್ತಿರ್ತೇವಲ್ಲ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ, ಅಲ್ಲಿ ಏನಪ್ಪ ಅಂತಂದ್ರೆ ಸರಕುಗಳ ಸಂಸ್ಕರಣೆ ಮಾಡಬೇಕು ಮತ್ತು ಶೇಖರಣೆ ಮಾಡಿರ್ಬೇಕು ಮತ್ತು ಅವುಗಳನ್ನು ಕಟ್ಟುವಿಕೆ ಮೂಲಕ ಹೀಗೆ ಮುಂತಾದ ರೀತಿಯಾದಂಥ ರಫ್ತುದಾರರಿಗೆ ಏನು ಮಾಡಬೇಕು, ನಾವು ಮುಂಗಡವಾಗಿ ಏನು ಮಾಡಬೇಕು, ಕೊಡಬೇಕಾಗ್ತದೆ. ಎರಡನೇದಾಗಿ ವಿದೇಶಿ ರಫ್ತುದಾರರ ವಸೂಲಿಗಾಗಿ ಕಳುಹಿಸಿದ ವಿನಿಮಯ ಹುಂಡಿಗಳನ್ನು ಇಟ್ಟುಕೊಂಡು ಸಾಲ ನೀಡುವುದು. ಮತ್ತು ವಿದೇಶಿ ರಫ್ತುದಾರರ ಏನೋ ವಸೂಲಿಗಾಗಿ ಏನಪ್ಪ ಅಂತ ನಾವು ಇಲ್ಲಿಂದ ಕಳಿಸಿರ್ತೇವಲ್ಲ, ಅವುಗಳೇನಪ್ಪ ಅಂತಂದ್ರೆ ವಿನಿಮಯ ಹುಂಡಿಗಳೇನಿರ್ತಾವಲ್ಲ ಅವುಗಳನ್ನು ನಾವು ಇಟ್ಕೊಂಡು ಮತ್ತೆ ಮರಳಿ ಏನು ಮಾಡ್ತಾರೆ ಅವರು, ಸಾಲವನ್ನು ನಾವು ನೀಡುವುದು. ಮೂರನೇದಾಗಿ ರಫ್ತು ಹುಂಡಿಗಳ ಮೇಲೆ ಮುಂಗಡಗಳನ್ನು ಕೊಡುವುದು. ಈ ರಫ್ತು ಹುಂಡಿಗಳೇನಿರ್ತಾವಲ್ಲ ಅವತರ ಮೇಲೆ ಏನಪ್ಪ ಅಂತಂದ್ರೆ ಮುಂದಿನ ಆಗುವೋಸ್ಕರ ಹಣವನ್ನು ಏನು ಮಾಡ್ತದೆ, ಈಗಲೇ ಕೊಡ್ತದ. ಸರಕುಗಳನ್ನು ಹಿಂದಿರುಗಿ ರಫ್ತು ಮಾಡಬೇಕಾದಾಗ ಸುಂಕವನ್ನು ಮರುಪಾವತಿ ಮಾಡುವುದಕ್ಕಾಗಿ ಸಾಲ ನೀಡುವಿಕೆ. ಅಂದ್ರೆ ಸರಕುಗಳನ್ನು ನಾವು ಮತ್ತೆ ವಾಪಸ್ ಕೊಡ್ಬೇಕಂತಂದ್ರೆ ರಫ್ತು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಸುಂಕ ಇರ್ತೈತೆ, ಅಂದ್ರೆ ಟ್ಯಾಕ್ಸ್ ಅದ ಮತ್ತೆ ಮರುಪಾವತಿ ಮಾಡೋದಕ್ಕೆ ಯಾವುದೇ ರೀತಿಯಿಂದ ಸಾಲವನ್ನು ಅದಕ್ಕೆ ನೀಡುವುದಿಲ್ಲ ಅಂತಕ್ಕಂಥ ಅಂತಾರಾಷ್ಟ್ರೀಯ ವ್ಯಾಪಾರದ ಸೇವೆಗಳಲ್ಲಿ ಬರ್ತಕ್ಕಂಥ ಮೊದಲನೇ ಪಾಯಿಂಟ್ ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಹಣಕಾಸಿನ ಸೌಲಭ್ಯಗಳು. ಇನ್ನು ಎರಡನೇದಾಗಿ ನೋಡೋದಾದ್ರೆ ದೇಶದಿಂದ ದೇಶಕ್ಕೆ ಹಣದ ಶೀಘ್ರ ವರ್ಗಾವಣೆ. ಈ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ನಾವು ಯಾವ ರೀತಿ ಅಂತ ಶೀಘ್ರವಾಗಿ ಹಣವನ್ನು ವರ್ಗಾವಣೆ ಮಾಡ್ತೇವೆ ಅನ್ನತಕ್ಕಂಥದ್ದು. ಇಲ್ಲ ಪ್ರವಾಸಿಗರ ಚೆಕ್ಕಿನ ಮೂಲಕ, ಈ ಪ್ರವಾಸಿಗರ ಚೆಕ್ಕಿನ ಮೂಲಕ ನಾವು ಮತ್ತೊಂದು ದೇಶಕ್ಕೆ ಹಣವನ್ನು ವರ್ಗಾವಣೆ ಮಾಡ್ಬೋದು.
ಬೇಡಿಕೆಯ ಹುಂಡಿಗಳ ಮೂಲಕ, ಉದ್ದರಿ ಪತ್ರಗಳ ಮೂಲಕ, ಸಂಚಾರಿ ನೋಟು ಮುಂತಾದವುಗಳನ್ನು ನೋಡುವ ಮೂಲಕ ಈ ಕಾರ್ಯವನ್ನು ವಾಣಿಜ್ಯ ಬ್ಯಾಂಕುಗಳು ಏನು ಮಾಡ್ತವ? ಹಣವನ್ನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಶೀಘ್ರವಾಗಿ ವರ್ಗಾಯಿಸುವುದರ ಮೂಲಕ ಅಂತಾರಾಷ್ಟ್ರೀಯ ವ್ಯಾಪಾರದ ಅಭಿವೃದ್ಧಿ ಸಾಧಿಸಲು ಈ ಕಾರ್ಯವು ಸತ ಬಹಳ ನೆರವಾಗಿದೆ ಅಂತಕ್ಕಂಥ ಎರಡನೇ ಪಾಯಿಂಟ್, ದೇಶದಿಂದ ದೇಶಕ್ಕೆ ಹಣ ವರ್ಗಾವಣೆ ಮಾಡುವುದು. ಇನ್ನು ಮೂರನೇ ಪಾಯಿಂಟ್ ಆದಂಥದ್ದು ವಿದೇಶಿ ವಿನಿಮಯವನ್ನು ಒದಗಿಸುವುದು. ಇಲ್ಲಿ ವಿದೇಶಿ ವಿನಿಮಯಪ್ಪ ಅಂತಂದರೆ ಅಂತಾರಾಷ್ಟ್ರೀಯ ವ್ಯಾಪಾರದಾರರಿಗೆ ಅಗತ್ಯವಿರ್ತಕ್ಕಂಥ ವಿದೇಶಿ ವಿನಿಮಯವನ್ನು ಏನು ಮಾಡ್ತದೆ? ಇದು ಪೂರೈಕೆ ಮಾಡ್ತೈತಿ. ಇನ್ನು ಕೊನೆಯದಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ. ಅಂತಾರಾಷ್ಟ್ರೀಯ ವ್ಯಾಪಾರದ ಸ್ಥಿತಿಗತಿಗಳ ಬಗ್ಗೆ ತನ್ನ ಗ್ರಾಹಕನಿಗೆ ಮಾಹಿತಿಯನ್ನು ಒದಗಿಸುವುದು ಮತ್ತು ಮಾರ್ಗದರ್ಶನ ನೀಡುವುದು ಹಾಗೂ ವಿದೇಶಿ ವ್ಯಾಪಾರಸ್ಥರಿಗೆ ತನ್ನ ಗ್ರಾಹಕರ ಬಗ್ಗೆ ಮಾಹಿತಿಯನ್ನು ಒದಗಿಸುವುದು ಮತ್ತೊಂದು ಸೇವೆಯಾಗಿದೆ. ಈ ಅಂತಾರಾಷ್ಟ್ರೀಯ ವ್ಯಾಪಾರ ಸ್ಥಿತಿಗತಿ ಅಂದ್ರೆ ಒಬ್ಬರನ್ನು ನೇಮಕ ಮಾಡಿರ್ತಾರೆ, ಆ ಗ್ರಾಹಕರಿಗೆ ಅಂತಾರಾಷ್ಟ್ರೀಯ ವ್ಯಾಪಾರದ ಸ್ಥಿತಿಗತಿ ಯಾವ ರೀತಿ ಇದೆ, ಯಾವ ನಷ್ಟದಲ್ಲಿದೆ ಅಥವಾ ಇಲ್ಲಿ ವ್ಯಾಪಾರ ಚೆನ್ನಾಗಿ ಆಕದೆ ಅನ್ನೋದ್ರ ಬಗ್ಗೆ ಇಲ್ಲಿ ಏನಪ್ಪ ಅಂತಂದ್ರೆ ಪೂರ್ಣ ಮಾಹಿತಿಯನ್ನು ಈ ಗ್ರಾಹಕನಿಗೆ ಏನು ಮಾಡ್ತಾರೆ? ಒದಗಿಸ್ತಿರ್ತಾರೆ. ಇಂಥ ಮಾರ್ಗದರ್ಶನ ನೀಡುವುದೇ ಈ ಒಂದು ವಿದೇಶಿ ವ್ಯಾಪಾರಸ್ಥರಿಗೆ ತನ್ನ ಮಾಹಿತಿಯನ್ನು ಒದಗಿಸುವಂಥ ಇದೊಂದು ಪ್ರಮುಖವಾದಂಥ ಮತ್ತೊಂದು ಸೇವೆಯಾಗಿದೆ ಅಂತಕ್ಕಂಥ ಒಂದು ನಾಲ್ಕನೇ ಪಾಯಿಂಟ್ ಆದಂಥ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವ್ಯಾಪಾರ ಸ್ಥಿತಿಗತಿ ಬಗ್ಗೆ ಮಾಹಿತಿ ಅಂತಕ್ಕಂಥದ್ದು. ಇಷ್ಟೇನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಸೇವೆಗಳು ಅಂತಕ್ಕಂಥದ್ದು. ಇಷ್ಟು ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಂತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಗೋಣ. ಧನ್ಯವಾದಗಳು.